ನಿಧಿ ನಿಕ್ಷೇಪಗಳು ಸಿಗುವಂತ ಜಾಗ ಹಿಂದಿನ ಕಾಲದ ಗುಪ್ತ ನಿಧಿಗಳನ್ನು ಹುಡುಕುವ ನಮ್ಮ ಈ ಒಂದು ಚಿಕ್ಕ ಪ್ರಯತ್ನ ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ ಇಲ್ಲಿ ನೀವು ನೋಡ್ತಿರ್ಬೋದು ಪುರಾತನ ಕಾಲದಲ್ಲಿ ರಾಜ ಮಹಾರಾಜರು ಹಾಗೂ ಅನೇಕ ಮಾಂತ್ರಿಕರು ನಮ್ಮಲ್ಲಿರುವ ನಿಧಿಯನ್ನು ಭದ್ರಪಡಿಸಲು ಗುಂಡುಗಳು ಹಾಗೂ ಭೂಮಿಯನ್ನು ಹಗದು ಅದಕ್ಕೆ ನಾ ಬಂಧನಗಳನ್ನು ಹಾಕಿ ನಿಧಿಯನ್ನು ಗುಪ್ತವಾಗಿ ಸಂಗೀತ ಸೊ ಕಾಣಿಸ್ತಾ ಗುಂಡು ಇದರಲ್ಲಿ ಏನಿದೆ ನೋಡಿ ಸೊ ಕ್ಲಿಯರ್ ಆಗಿ ನೋಡೋದಾದ್ರೆ ತೋರಿಸ್ತೀವಿ ನೋಡಬಹುದು ಸುಮಾರು ಬೆಂಗಳೂರಿನಿಂದ ಇನ್ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಪ್ರದೇಶಕ್ಕೆ ನಾವು ಈಗ ಪುರಾತನವಾದಂತಹ ಶಿಲೆಗಳು ಹಾಗೂ ನಿಧಿಯ ಬಗ್ಗೆ ತಿಳಿಸಲು ಒಂದು ಚಿಕ್ಕ ನಮಗೆ ಸಿಕ್ಕ ಈ ಒಂದು ಚಿಕ್ಕ ಇನ್ಫಾರ್ಮೇಷನ್ ಇಟ್ಕೊಂಡು ಇಲ್ಲಿ ಬಂದಿದ್ದೀವಿ ಸೊ ಇಂಧನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಿಧಿ ಸಿಕ್ಕಂಥ ಒಂದು ಪ್ರದೇಶ ಇದು ಸೊ ಇಲ್ಲಿ ಏನಂದೇಳಿ ಪುರಾತನ ಲಿಪಿಯಲ್ಲಿ ಒಂದು ಕಲ್ಲಿನ ಮೇಲೆ ಕೆತ್ತನೆ ಮಾಡಿರುವಂತಹ ಒಂದು ಅಕ್ಷರಗಳ ಸಹ ನೋಡೋಕ್ಕೆ ನಮಗೆ ನೋಡ್ಬೋದು ಸೊ ಬನ್ನಿ ಮುಂದೆ ಹೋಗೋಣ ಮುಂದೆ ಹೋಗ್ತಾ ನೋಡೋದಾದ್ರೆ ನೋಡ್ಬೋದು ಇಲ್ಲಿ ಗುಂಡಿ ಮೇಲೆ ಈ ಗುಂಡಿನ ಮೇಲೆ ನಿಮಗೆ ಕಾಣಿಸ್ತಿರ್ಬೋದು ಇಲ್ಲಿ ಸೊ ಯಾವ ರೀತಿ ಚಿತ್ರಗಳನ್ನು ಬಿಡಿಸಿರುವಂಥ ಒಂದು ನೋಡ್ಬೋದು ಇಲ್ಲಿ ಎರಡು ಎರಡು ಕಲ್ಲುಗಳನ್ನು ಸಹ ಇಟ್ಟು ಇದ್ರ ಮೇಲೆ ಒಂದು ಅಕ್ಷರಗಳನ್ನು ಕೆತ್ತಿರುವಂಥ ಒಂದು ದೃಶ್ಯ ಕಾಣಿಸ್ತಿರ್ಬೋದು ಸೊ ಬನ್ನಿ ಮುಂದೆ ಇಲ್ಲಿ ಒಂದು ಮನೆಗೆ ಯಾವ ರೀತಿ ಬಾಗಿಲು ಮುಚ್ತೀವೋ ಆ ರೀತಿ ಮುಚ್ಚಿರುವಂತಹ ಒಂದು ಬಾಗಿಲು ನೀವು ನೋಡಬಹುದು ಇಲ್ಲಿ ಹಾಗೆ ಅದ್ರ ಪಕ್ಕದಲ್ಲಿ ಹೋಗಿ ನೋಡೋದಾದರೆ ಇನ್ನೊಂದು ಗುಂಡಿಗೆ ಕಾಣಿಸ್ತಿರ್ಬೋದಲ್ಲ ಇಲ್ಲಿ ಇದರಲ್ಲಿ ಏನಿರ್ಬೋದು ನೀವು ಹೇಳಿ ಸೊ ಇದ್ರ ಮೇಲೆ ನಿಮ್ಗೆ ಕಾಣಿಸ್ತಿರ್ಬೋದು ಕ್ಲಿಯರಾಗಿ ಒಂದು ಚಿತ್ರಗಳನ್ನು ಬಿಡಿಸಿರುವಂತಹ ಒಂದು ದೃಶ್ಯ ನಿಮ್ಗೆ ಕಾಣಿಸ್ತಿರ್ಬೋದು ಇಲ್ಲಿ ಕ್ಲಿಯರಾಗಿ ಸೊ ಹಾಗೆ ಈಗ ಮುಂದಿರುವಂತಹ ಒಂದು ದೊಡ್ಡ ದೊಡ್ಡ ಗಾತ್ರದ ಕಲ್ಲು ಕಲ್ಲಿಗೆ ಅದೇ ದೊಡ್ಡ ಗಾತ್ರದ ಒಂದು ಬಾಗಿಲು ರೀತಿಯಲ್ಲಿ ಮುಚ್ಚಿ ಕೆಳಗಡೆ ಕಲ್ಲುಗಳನ್ನು ಸಪೋರ್ಟ್ ಆಗಿ ಕೊಟ್ಟಿರುವಂತಹ ಒಂದು ದೃಶ್ಯ ಸಹ ತೋರಿಸ್ತೀನಿ ಇಲ್ಲಿ ಸೊ ನೋಡಿ ಇದ್ರ ಮೇಲೆ ಯಾವ ರೀತಿ ಅರ್ಥವಾಗದ ರೀತಿಯಲ್ಲಿ ಒಂದು ಕೆತ್ತನೆಯನ್ನು ಯಾವ ರೀತಿ ಮಾಡಿದ್ದಾರೆ ನೋಡ್ಬೋದು ಇದು ಹಿಂದಿನ ಭಾಷೆ ನಮಗೆ ಅರ್ಥ ಆಗ್ತಿಲ್ಲ ಇದು ಸೊ ಬನ್ನಿ ಇದನ್ನು ಹೋಗಿ ನೋಡೋಣ ಮುಂದೆ ಸೊ ಆಗಲೇ ಹೇಳ್ದಂಗೆ ಇಲ್ಲಿ ನೋಡ್ಬೋದು ನಿಮಗೆ ಕಾಣಿಸ್ತಿರ್ಬೋದು ಇಲ್ಲಿ ಒಂದು ಚಿತ್ರಗಳನ್ನು ಬಿಡಿಸಿರುವಂತಹ ಒಂದು ದೃಶ್ಯ ಏನಂತೇಳಿರಿ ಇದ್ರ ಒಳಗಡೆ ಏನೇನು ಇದೆ ಏನು ನಿಧಿ ಇದೆ ಅಂತೇಳಿ ಒಂದು ತೋರಿಸಿದ್ದಾರೆ ಸೊ ಇದರಲ್ಲಿ ನೋಡಿ ಮಹಾರಾಜರು ಬಳಸುತ್ತಿದ್ದಂತಹ ಒಂದು ಕಿರೀಟ ಸೊ ಮೂವಿಗಳಲ್ಲಿ ನೋಡ್ಬೋದು ಕಿರೀಟಗಳು ಸೊ ಗೋಲ್ಡ್ ಮತ್ತು ಡೈಮಂಡ್ ಇರುವಂಥ ಒಂದು ಪ್ರದೇಶ ಇದು ಸೊ ಹಾಗೆ ನೋಡೋದಾದರೆ ನೋಡಿ ಕೆಳಗಡೆ ಸಪೋರ್ಟ್ ಯಾವ ರೀತಿ ಕೊಟ್ಟಿದ್ದಾರೆ ಅಂತೇಳಿ ತೋರಿಸ್ತೀನಿ ಬಂದಿದ್ದ ಮೇಲೆ ಒಂದು ಕಿತ್ನೆ ಮಾಡಿದ್ಯೋ ಸ್ವಲ್ಪ ಬಂಧನ ಯಾವ ರೀತಿ ಕಾಣಿಸ್ತಿರ್ಬೋದು ಸ್ವಲ್ಪ ಬಂಧನ ಇದು ಸೊ ಸ್ಟುಡಿಯೋದಲ್ಲಿ ಅದಕ್ಕೆ ಒಂದು ಅರ್ಶಾ ಅಥವಾ ಕುಂಕುಮದ ಮೂಲಕ ಕ್ಲಿಯರ್ ಆಗಿ ನಿಮಗೆ ಏನು ಇದ್ರನ್ನು ಕಿತ್ತಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಕಳಿಸೋಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ ಸೊ ಈಗ ಮನೆಯಲ್ಲಿ ಗುಂಡಿಗೆ ಕೆಳಗಡೆ ಒಂದು ಕಲಗ ಸಪೋರ್ಟ್ ಕೊಟ್ಟು ಇಲ್ಲಿ ಮುಚ್ಚಲಾಗಿದೆ ಸೊ ಇದು ಮನೆಯ ಮನೆಗೆ ಒಂದು ಬಾಗಿಲಿದ್ದಂಗೆ ಬಾಗಿಲೇ ಈ ರೀತಿಯಲ್ಲಿ ಇದನ್ನು ಒಳಗಡೆ ಹೋಲ್ ಮಾಡಿ ಒಳಗಡೆ ಗೊತ್ತಾಗಿದ್ದು ನಿಧಿ ನಿಟ್ಟು ಇದನ್ನು ಮುಚ್ಚಲಾಗಿದೆ ಸೊ ಇದಕ್ಕೆ ಬಂದ ಕಾರಣದಿಂದ ಯಾರು ಇದನ್ನು ಮುಟ್ಟಲಿಕ್ಕೆ ಸಾಧ್ಯವಾಗಲಿ ಕಾಣಿಸ್ತಿರಬೋದು ನಿಮಗೆ ಯಾವ ರೀತಿ ಕೆಲವನ್ನ ಸಪೋರ್ಟ್ ಕೊಟ್ಟು ಅದನ್ನು ನಿಲ್ಲಿಸಿರುವಂಥದ್ದು